ನಮಸ್ಕಾರ, VarthaBharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಇಂಟರ್ವ್ಯೂಗೆ ಸ್ವಾಗತ. ಯಾಕೆ ಇದು ಸ್ಪೆಷಲ್ ಅಂತಂದರೆ, ಈಗ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂತಹ ಪ್ರಯತ್ನ ಸರ್ಕಾರದಿಂದಲೇ ಆಗ್ತಿದೆ ಅನ್ನುವಂಥ ಚರ್ಚೆಗಳು ಆಗ್ತಿದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಅಧಿವೇಶನದಲ್ಲಿ ಮಾತನಾಡಿದ್ದಾರೆ. ಸದನಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ಮಾಹಿತಿ ಕೊಡುವಂಥ ಸಂದರ್ಭದಲ್ಲಿ ಕೆಲವು ಸುಳ್ಳುಗಳನ್ನು ಹೇಳಿದ್ದಾರೆ ಅನ್ನುವಂತಹ ಆರೋಪಗಳು, ದೂರುಗಳು ಕೇಳಿಬರ್ತಿದ್ದಾವೆ. ಮಧು ಬಂಗಾರಪ್ಪ ಹೇಳಿದ್ದು ಸುಳ್ಳ ಸತ್ಯನಾ? ರಾಜ್ಯ ಸರ್ಕಾರ ನಿಜಕ್ಕೂ ಶಾಲೆಗಳ ಬಗ್ಗೆ, ಸರ್ಕಾರಿ ಶಾಲೆಗಳ ಬಗ್ಗೆ ಕಾಳಜಿ ವಹಿಸ್ತಾ ಇದೆಯಾ? ಹಂಗಿದ್ಮೇಲೆ ಯಾಕೆ ಕೆ ಪಿ ಎಸ್ ಎನ್ನುವಂತಹ ಶಾಲೆಗಳ ಮೂಲಕ, ಅಂದರೆ ಕ್ರೋಢೀಕರಿಸುವ ಮೂಲಕ, ವಿಲೀನಗೊಳಿಸುವ ಮೂಲಕ ಶಾಲೆಗಳನ್ನು ಮುಚ್ಚುವ ಪ್ರಯತ್ನ ಮಾಡಲಾಗ್ತಿದೆಯಾ? ಈ ಥರದೊಂದು ಅನುಮಾನ ಭಾಳ ದಟ್ಟವಾಗಿದೆ, ಪೋಷಕರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಇದರಿಂದ ಬಹಳ ದೊಡ್ಡ ಹೊಡೆತ ಆಗುತ್ತೆ, ಶಿಕ್ಷಣ ವ್ಯವಸ್ಥೆ ಕುಸಿಯುತ್ತೆ ಎನ್ನುವಂಥ ಆತಂಕಗಳು ಕೇಳಿಬರ್ತಾ ಇದ್ದಾವೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ಶಿಕ್ಷಣ ತಜ್ಞರು ಮತ್ತು ಸಾಮಾಜಿಕ ಹೋರಾಟಗಾರರು ಆದಂತಹ ಶ್ರೀಪಾದ್ ಭಟ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇಂತಹ ಉಪಯುಕ್ತ ಮತ್ತು ಜನಪರವಾದಂತಹ ವಿಡಿಯೋ ಮಾಡಲಿಕ್ಕೆ ವಾರ್ತಾಭಾರತಿಗೆ ನೀವು ಬೆಂಬಲವನ್ನು ವ್ಯಕ್ತಪಡಿಸಬೇಕು. ಆ ಕಾರಣಕ್ಕೋಸ್ಕರ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಶ್ರೀಪಾದ್ ಭಟ್ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಈಗ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೌಸಲ್ಲಿ ಹೇಳಿದ್ದಾರೆ, ನಾನು ಎಲ್ಲಿ ಹೇಳಿದ್ದೀನಿ ಶಾಲೆ ಮುಚ್ತೀನಿ ಅಂತ, ಇದು ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳ ಕೃತ್ಯ, ನಾನೆಲ್ಲೂ ಹೇಳಿಲ್ಲ, ಶಾಲೆಗಳನ್ನು ಮುಚ್ಚುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ.
ಹೌದು,
ಇದು ಸುಳ್ಳ ಅಥವಾ ಸತ್ಯನ?
ಇದು ಅವರೇ ಸ್ಪಷ್ಟಪಡಿಸ್ಬೇಕು. ಒಂದು ಕಡೆಗೆ ಅವರು ಎರಡು ಮೂರು ಕಡೆಗೆ ಹೇಳ್ತಾ ಇದ್ದಾರೆ, ಒಂದು ಶಾಲೆಯನ್ನು ಮುಚ್ಚುವುದಿಲ್ಲ ಅಂತ ಹೇಳ್ತಾರೆ. ಒಂದು ಮಗು ಇದ್ದರೂ ಕೂಡ ನಾವು ಶಾಲೆಗೆ ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಇನ್ನೊಂದು ಕಡೆಗೆ ನಿಮಗೆ ನಾನು ಕಳಿಸ್ಕೊಡ್ತೀನಿ ಅಥವಾ ನೀವು ರೆಫರೆನ್ಸ್ಗಳು ಕೊಡ್ತಾ ಇದ್ದೀನಿ, ಸಾ ಹತ್ತಾರು ರೆಫರೆನ್ಸ್ಗಳಿದ್ದಾವೆ ಶಿಕ್ಷಣ ಇಲಾಖೆಯಿಂದ ಅಥವಾ ಆಯಾ ಜಿಲ್ಲಾ ಕೇಂದ್ರದ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಆದೇಶಗಳು ಹೊರಡಿಸ್ತಾ ಇದ್ದಾರೆ.
ಹ್ಞೂ
ಈ ಇಲ್ಲಿರೋ ಚಿತ್ರದುರ್ಗ ಜಿಲ್ಲೆಗಳಲ್ಲಿ, ಬೀದರ್ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಗಳಲ್ಲಿ ಹಾಗೆ ಸೆಲೆಕ್ಟಿವ್ ಆಗಿ ಮೊನ್ನೆ ಶಿವಾಜಿ ಚನ್ನಪಟ್ಟಣದಲ್ಲಿ ಅಲ್ಲೆಲ್ಲ ಆದೇಶ ಹೊರಡಿಸ್ಬಿಟ್ಟು ಈ ಶಾಲೆಗಳನ್ನು ಒಂದುಗೂಡಿಸಿ ಕ್ರೋಢೀಕರಿಸಿ ಈ ಥರದ ಪದ ಬಳಸ್ತಾ ಇದ್ದಾರೆ.
ಇಲ್ಲೇ ಶಿವ ಶಿವಾಜಿನಗರದಲ್ಲಿ, ಚನ್ನಪಟ್ಟಣದಲ್ಲಿ
ಕ್ರೋಢೀಕರಿಸ್ಬಿಟ್ಟು ಕೆ ಪಿ ಎಸ್ ಶಾಲೆಯ ಜೊತೆಗೆ ಸೇರಿಸಿ ಅಂತ ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು? ಸೊ ಬಂಗಾರಪ್ಪ ಮಧು ಬಂಗಾರಪ್ಪನವರು ಕ್ರೋಢೀಕರಿಸಿ ಅನ್ನೋದಕ್ಕೆ ಬೇರೆ ಅರ್ಥ ಕೊಡ್ತಾ ಇದ್ದಾರಾ, ಒಂದುಗೂಡಿಸಿ ಅನ್ನೋದಕ್ಕೆ ಬೇರೆ ಅರ್ಥ ಕೊಡ್ತಾ ಇದ್ದಾರಾ? ಏನು ಇದಕ್ಕೆ ಅವರೇ ಸ್ಪಷ್ಟನೆ ಕೊಡಬೇಕು. ಇಲ್ಲ ಅವ್ರ ಮಾತು ನಿಜನೋ, ಇವರೇ ಇಲಾಖೆಯಲ್ಲಿ ಬರುವಂಥ ಅಧಿಕಾರಿಗಳು ಹೊರಡಿಸ್ತಿರುವಂಥ ಈ ಸುತ್ತೋಲೆಗಳು ನಿಜನೋ, ಇವರು ಇವ್ರು ಹುಡುಗಾಟ ಆಡ್ತಾ ಇದ್ದಾರಾ?
ಇವರು ಅಂದರೆ ಕ್ರೋಢೀಕರಿಸಿ ಅಂದರೆ ಈಗ ಎಲ್ಲೆಲ್ಲಿ ಈ ಕೆ ಪಿ ಎಸ್ ಶಾಲೆಗಳನ್ನು ಮಾಡ್ತಾಯಿದ್ದಾರೋ ಆ ಶಾಲೆಗಳಿಗೆ ಅಕ್ಕಪಕ್ಕ ಇರುವಂಥ, ಅಕ್ಕಪಕ್ಕ ಹಳ್ಳಿಗಳಲ್ಲಿರುವಂಥ ಏನು ವಿದ್ಯಾರ್ಥಿಗಳನ್ನು ಅಲ್ಲಿಗೆ ಸೇರಿಸಿ ಅಂತ. ಯಾಕೆಂದರೆ ಅಲ್ಲಿ ಕೆ ಪಿ ಎಸ್ ಶಾಲೆಗಳಲ್ಲಿ ಒಂದು ಇಂಗ್ಲೀಷ್ ಭಾಷೆ, ಮತ್ತೊಂದು ಕಂಪ್ಯೂಟರ್ ಜ್ಞಾನ, ಇವೆರಡನ್ನೂ ನಾವು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಅದೊಂದೇ ಅಲ್ಲ, ಎಲ್ ಕೆ ಜಿಯಿಂದ ಹನ್ನೆರಡನೇ ಕ್ಲಾಸ್ ತನಕ
ಅದೇ ಅದೇ ಹೇಳ್ತಿದಾರಲ್ವಾ. ಅಲ್ಲ, ಅದು ಅದು ಎಷ್ಟು ಮಟ್ಟಿಗೆ ಕೊಡ್ತಾರೋ ಏನೋ ಗೊತ್ತಿಲ್ಲ.
ಅದು ಬೇರೆ, ಅದು
ಯಾಕೆಂದರೆ ಆ ಟ್ರೈನ್ಡ್ ಏನು ಟೀಚರ್ಸು ಇದರ ಸರ್ಕಾರದ ಹತ್ರ ಅಥವಾ ಮಾಡ್ತಿದಾರ, ಅದಕ್ಕೆ ಏನೋ ಪರ್ಯಾಯ ವ್ಯವಸ್ಥೆ ಅನ್ನೋದು ಗೊತ್ತಿಲ್ಲ.
ಅದು ಬೇರೆ ಚರ್ಚೆ.
ಬಟ್ ಆ ರೀತಿ ಮಾಡಿ ಅಂತ ಹೇಳ್ತಿದ್ದಾರೆ. ಓಕೆ, ಯಾವುದೋ ಶಾಲೆಯಿಂದ ಇನ್ನೊಂದು ಯಾವುದೋ ಕೆ ಪಿ ಎಸ್ ಶಾಲೆಗೆ ಮಕ್ಕಳನ್ನ ಕಳಿಸ್ಕೊಡ್ತಾರೆ, that's okay. ಆ ಶಾಲೆಯ ಕತೆ ಏನಾಗಬೇಕು?
ಅದನ್ನೇ ನಾನು ಪ್ರಶ್ನೆ ಮಾಡ್ತಿರೋದು. ಇಲ್ಲಿ ಒಂದು ಸ್ಪಷ್ಟನೆ ಇಲ್ಲ, ಸ್ಪಷ್ಟ ನೀತಿ ಇಲ್ಲ ಅಂತ ನಾನು ಹೇಳ್ತಿರೋದು. ಇವರು ಒಂದು ಮಧು ಬಂಗಾರಪ್ಪನವರ ಇತ್ತೀಚಿನ ಮಾತುಗಳು ನೀವು ಗಮನಿಸ್ತಾ ಹೋದರೆ ಅವರಿಗೆ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸೋದಕ್ಕೆ, ಸಬಲೀಕರಣಗೊಳಿಸೋದಕ್ಕೆ, ಸರ್ಕಾರಿ ಶಾಲೆ ಉಳಿಸೋದಕ್ಕೆ ಅವ್ರ ಬಳಿ ಯಾವುದೇ ಒಂದು ಕಾರ್ಯಯೋಜನೆಗಳು ಕಾಣ್ತಾ ಇಲ್ಲ.
ಹ್ಞೂ
ನೀಲನಕ್ಷೆ ಅಂತ ಕರಿತೀವಿ, ಬ್ಲೂ ಪ್ರಿಂಟ್ಸ್ ಇಲ್ಲ. ಒಂದು ಲಾಂಗ್ ಟರ್ಮ್, ಮುಂದಿನ ಐದು ವರ್ಷಗಳು ತಾವು ಇರ್ತೀವೋ ಇರಲ್ವೋ ಒಂದು ಕಾರ್ಯಯೋಜನೆ ಇರಬೇಕಲ್ಲ, ಹಂತ ಹಂತವಾಗಿ ಮಾಡುವಂಥ ಕಾರ್ಯಯೋಜನೆಗಳು. ಅರವತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಒಟ್ಟಿಗೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಹಂತ ಹಂತವಾಗಿ ಹೆಂಗೆ ನೇಮಕಾತಿ ಮಾಡ್ತಾಯಿದ್ದೀವಿ. ಆಮೇಲೆ ಅನೇಕ ರೀತಿಯ ಮೂಲಭೂತ ಅದ್ರ ಬಗ್ಗೆ ವಿವರಗಳು ಹೋಗ್ಬೋದು. ಆಮೇಲೆ ಒಂದು ಕಾರ್ಯಯೋಜನೆ ಅವರಲ್ಲಿ ಕಾಣ್ತಾ ಇಲ್ಲ. ಅವ್ರು ಏನು ಮಾತಾಡ್ತಿದ್ದಾರೆ ನೋಡಿ, ಪದೇ ಪದೇ ನೋಡಿ, ನಾನು ಶಾಲೆ ಮುಚ್ಚಲ್ಲ, ಇನ್ನೊಂದು ಕೆ ಪಿ ಎಸ್ ಶಾಲೆ, ಅದ್ಭುತವಾದ ಶಾಲೆ, ಅದ್ಭುತವಾದ ಕೆ ಪಿ ಎಸ್ ಶಾಲೆ, ಕೆ ಪಿ ಎಸ್ಸಿಂದ ಮಕ್ಕಳು ಅದ್ಭುತವಾಗಿ ಓದ್ತಾರೆ, ಉತ್ಕೃಷ್ಟವಾದ ಶಾಲೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವರು ಕೆ ಪಿ ಎಸ್ಸಿಂದ ಇಡೀ ಕರ್ನಾಟಕ ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಕ್ರಾಂತಿ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರ ಒಟ್ಟು ಅವರ ಸಾರಾಂಶ.
ಆದರೆ ಕರ್ನಾಟಕದಲ್ಲಿ ಈಗ ಮುನ್ನೂರ ಅರವತ್ತು ಮುನ್ನೂರ ಆರು ಕೆ ಪಿ ಎಸ್ ಶಾಲೆಗಳು ಇದ್ದಾವೆ.
ಹಾಂ, ಶಾಲೆಗಳು ಹಾಂ
ಈಗ ಐನೂರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಕಲ್ಯಾಣ ಕರ್ನಾಟಕದ ಇನ್ನೂರು, ಬ ಅದು ಅದಲ್ಲದೆ ಇನ್ನೂರು, ಓಕೆ ಏಳ್ನೂರು ಮಾಡ್ತಾರೆ.
ಪ್ಲಸ್ ಇನ್ನೂರು.
ಕರ್ನಾಟಕಕ್ಕೆ ಏಳ್ನೂರು ಕೆ ಪಿ ಎಸ್ ಶಾಲೆಗಳು ಸಾಕಾ?
ಪ್ರಶ್ನೆ ಅದಲ್ಲ, ನಾ ಪ್ರಶ್ನೆ
ಅಲ್ಲ ಅಲ್ಲ ಗೊತ್ತಾಯ್ತು, ಬೇರೆದು ಇದೆ, ಬೇರೆನೂ ಕೇಳ್ತೀನಿ. ಅಂದರೆ ಕೆ ಪಿ ಎಸ್ ಮೂಲಕ ಇವ್ರು ಬೇರೆ ಏನು ಮಾಡಕ್ಕೆ ಕೊಟ್ಟಿದ್ದಾರೆ ಮತ್ತು ಕೆ ಪಿ ಎಸ್ ಶಾಲೆಯನ್ನು ಯಾವ ರೀತಿ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಒಂದು ಬೇರೆ ಪ್ರಶ್ನೆ ಇದ್ದೇ ಇದೆ. ನಾನು ಹೇಳ್ತಿರೋದು ಓಕೆ, ಸಮ್ ಎಕ್ಸ್ಟೆಂಟ್ ನಾವು ಅದನ್ನು ಒಪ್ಕೊಳ್ಳೋಣ ಅಂತಲೇ ಅಂದ್ಕೊಂಡ್ರು ಅಷ್ಟು ಸಾಕಾ?
ಅದಕ್ಕೆ ನಾನು ಹೇಳ್ತಿರೋದು, ನಾವು ಈ ಅದನ್ನು ನಾವು ಸಮಗ್ರವಾಗಿ ನೋಡಬೇಕಾಗತ್ತೆ.
ಹ್ಞೂ
ಈಗ ನಾವು ಸದ್ಯಕ್ಕೆ ಕೆ ಪಿ ಎಸ್ ಅನ್ನೋದನ್ನು ಮೂರು ಹಂತಗಳಾಗಿ ನೋಡೋಣ. ಉತ್ತ ಒಂದೇ ಸ ಒಂದೇ ಸ್ತರಕ್ಕೆ ಕೆ ಪಿ ಎಸ್ ಅಂದ ತಕ್ಷಣ ಚರ್ಚೆಗೆ ಹೋಗ್ಬಿಟ್ರೆ ನಾವು ಮತ್ತೆ ಟ್ರ್ಯಾಪ್ ಆಗೋ ಸಾಧ್ಯತೆಗಳಿದ್ದಾವೆ. ಮೊದಲನೇದಾಗಿ ಈ ಕೆ ಪಿ ಎಸ್ ಅನ್ನುವ ಪರಿಕಲ್ಪನೆ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಪ್ರಸ್ತಾಪಗೊಂಡಂಥ ಶಾಲಾ ಸಂಕೀರ್ಣದ ಪ್ರತಿರೂಪ. ಅದರಲ್ಲಿ ಅವರು ಶಾಲಾ ಸಂಕೀರ್ಣ ಅಂತ ಕರೆದಿದ್ದಾರೆ, ಇಲ್ಲಿ ಇವರು ಕೆ ಪಿ ಎಸ್ ಅಂತ ಕರೀತಾ ಇದ್ದಾರೆ. ಸೊ ಎನ್ ಇ ಪಿನ ತಿರಸ್ಕಾರ ಮಾಡ್ತೀವಿ ಅಂತ ಹೇಳಿರೋರು ಅದನ್ನೇ ಮತ್ತೊಂದು ರೀತಿಯಲ್ಲಿ ತರ್ತಾ ಇದ್ದಾರೆ. ಕೆ ಪಿ ಎಸ್ ಅನ್ನು ನಾವು ಪ ಸ್ಪಷ್ಟವಾಗಿ ಹೇಳಬೇಕು, ಮೊದಲನೇದಾಗಿ ಕೆ ವೆಟ್ ಅಂತ ಕೇಳ್ಕೊಂಡು ಕೆ ಪಿ ಎಸ್ ಅನ್ನು ಯಾರು ವಿರೋಧ ಮಾಡ್ತಿಲ್ಲ, ಅದು ಬೇರೆ ಪ್ರಶ್ನೆ.
ಹೆಸರು ಬೇರೆ ಹೆಸರಿನಲ್ಲಿ ತರ್ತಿದ್ದಾರೆ.
ಒಂದು ಏಳ್ನೂರಲ್ಲ ಹತ್ತು ಸಾವಿರ ತೆಗೀರಿ, ಉತ್ತಮ ಗುಣಮಟ್ಟದ ಶಾಲೆ ತೆಗಿತೀರ ಅಂದರೆ ಯಾರು ಬೇಡ ಅನ್ನಲ್ಲ, ಪ್ರಶ್ನೆ ಅದಲ್ವೇ ಅಲ್ಲ. ಎರಡನೇದಾಗಿ ಇವರೇನು ಕೆ ಪಿ ಎಸ್ ಶಾಲೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅಲ್ಲಿ ಅದಕ್ಕೆ ಮ್ಯಾಗ್ನೆಟ್ ಶಾಲೆ ಅಂತ ಕರೀತಾ ಇದ್ದಾರೆ. ಮ್ಯಾಗ್ನೆಟ್ ಅಂದರೆ ಆಕರ್ಷಣೆ.
ಹ್ಞೂ
The moment you call magnet ಅಂದ ತಕ್ಷಣ ಬೇರೆಯಲ್ಲಿರುವಂಥವನ್ನ ಆಕರ್ಷಿಸ್ತಿದೆ ಅಂತ ಅರ್ಥ. ಅಂದರೆ ಬೇರೆಗಳನ್ನು ಮುಚ್ಚಿಬಿಟ್ಟು ಇಲ್ಲಿ ಬರ್ತಾ ಇದ್ದಾರೆ ಅಂತ ಅರ್ಥ. ವೆರಿ ಸಿಂಪಲ್, ಮ್ಯಾಗ್ನೆಟ್ ಅರ್ಥನೇ ಸುತ್ತಮುತ್ತಿರುವಂಥ ಶಾಲೆಗಳನ್ನು ಮುಚ್ಚಿ ಇಲ್ಲಿ ತೊಗೊಳ್ಳಿ ಹೇಳ್ಕೊಳ್ಳಿ ಅಂತ ಅರ್ಥ.
ಹ್ಞೂ
ಯಾವ ಶಾಲೆನ ಮುಚ್ತೀರಾ ಅಂತ ಕೇಳಿದ್ರೆ ಅವ್ರು ಹೇಳುವಂಥದ್ದು ಇಪ್ಪತ್ತ್ಮೂರು ಸಾವಿರದ ಆರುನೂರು ಚಿಲ್ಲರೆ ಶಾಲೆಗಳಿದ್ದಾವೆ, ಅಷ್ಟೂ ಶಾಲೆಗಳಲ್ಲಿ ಐವತ್ತಕ್ಕಿಂತಲೂ ಕಡಿಮೆ ವಿದ್ಯಾರ್ಥಿಗಳಿದ್ದಾರೆ. ಆ ಶಾಲೆಗಳನ್ನು ಹಂತ ಹಂತವಾಗಿ ಮುಚ್ತಾ ಇದ್ದೀವಿ, ಮುಚ್ತಾ ಇದೆ ಅಂತ ಹೇಳ್ತಾರೆ, ಒಂದುಗೂಡಿಸ್ತಾ ಇದ್ದೀವಿ, ಕ್ರೋಢೀಕರಣಗೊಳಿಸ್ತಾ ಇದ್ದೀವಿ. ಏನು ಮಾಡ್ತಿದ್ದಾರೆ? ಕೆ ಪಿ ಎಸ್ ಶಾಲೆಯಲ್ಲಿ ವಿಲೀನಗೊಳಿಸ್ತಾ ಇದ್ದೀವಿ. ಇದು ಎರಡನೇ ರೀತಿ. ಇಲ್ಲಿ ನಾವು ಪ್ರಶ್ನೆ ಕೇಳಬೇಕಾಗಿರೋದು ಇಪ್ಪತ್ತ್ಮೂರು ಸಾವಿರದ ಆರುನೂರು ಚಿಲ್ಲರೆ ಶಾಲೆಗಳಲ್ಲಿ ಯಾಕೆ ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅನ್ನುವಂಥ ಪ್ರಶ್ನೆ ಕೇಳಲ್ಲ ಅವರು.
ಹ್ಞೂ
ಆ ಆಯಾ ಊರುಗಳಲ್ಲಿ ಆಯಾ ಊರುಗಳಲ್ಲಿ ಆ ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅಂತ ಅದನ್ನೊಂದು ಸಮೀಕ್ಷೆ ಮಾಡೋದಿಲ್ಲ ಅವರು. ಅಥವಾ ಎಲ್ಲೆಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರುವಂಥ ಶಾಲೆಗಳ ಊರುಗಳಲ್ಲಿ ಖಾಸಗಿ ಶಾಲೆ ಇದಾವಂತ ಅವರಲ್ಲಿ
ಹೌದೌದು. ಅಂದರೆ ಎಲ್ಲೆಲ್ಲಿ ಕಮ್ಮಿ ಇದೆ, ಯಾಕೆ ಕಮ್ಮಿ ಇದ್ದಾವೆ ಶಾಲೆಗಳಲ್ಲಿ ಶಿಕ್ಷಣ,
ರಿಪೋರ್ಟ್ ಇಲ್ಲ. ಅಲ್ಲಿ ಖಾಸಗಿ ಶಾಲೆ ಇದೆಯೋ, ಅಲ್ಲಿಗೆ ಹೋಗ್ತಾ ಇದ್ದಾರೋ, ಅಲ್ಲಿ ಅಲ್ಲಿ ವಾಹನ ಸವಕಲ್ ಇದೆಯೋ,
ಅಥವಾ ಅಥವಾ ಬೇರೆ ಏನಾದರೂ ಬೇರೆ ಈ ಮೂಲಸೌಕರ್ಯಗಳ ಸಮಸ್ಯೆ ಇರ್ಬೋದು, ಶಿಕ್ಷಕರ ಕೊರತೆ ಇರ್ಬೋದು, ಇನ್ನೇನೇನು ಅಲ್ಲಲ್ಲ, ಆ ಕಾರಣಗಳನ್ನ ಪತ್ತೆ ಹಚ್ಚಿ ಅದಕ್ಕೆ ಪೂರಕವಾಗಿ ಕ್ರಮ ಕೈಗೊಳ್ಳಬೇಕಾದ್ದು ಸರ್ಕಾರದ ಕರ್ತವ್ಯ.
ಏ ಏನಾದರೂ ಇರ್ಬೋದು, ಏನೂ ಇಲ್ಲ. ಸರ್ಕಾರ ಕರ್ತವ್ಯ
ಅದನ್ನು ಮಾಡದೆ ಈಗ ಮೂಗು ಬಂತು ಅಂತ ಮೂಗು ಕತ್ತರಿಸೋ, ಇದು ನೆಗಡಿ ಬಂತು ಅಂತ ಮೂಗು ಕತ್ತರಿಸೋ ವ್ಯವಹಾರ ಇದು.
ಮುಚ್ಚು ಕಟ್ತರ್ಸ. ಇದು ಇದು ಈ ಕೆ ಪಿ ಎಸ್ದು. ಇನ್ನು ಎರಡನೇದು ಕೆ ಪಿ ಎಸ್ ಎರಡು ಥರ ಇದೆ. ಒಂದು ಹೊಸದಾಗಿ ಪ್ರಾರಂಭ ಮಾಡುವಂಥದ್ದು, ಇನ್ನೊಂದು ಈಗಿರುವಂಥ ಸರ್ಕಾರಿ ಶಾಲೆಗಳನ್ನು ಉನ್ನತ ದರ್ಜೆಗೇರಿಸ್ಬಿಟ್ಟು ಅವನು ಕೆ ಪಿ ಎಸ್ ಬೋರ್ಡ್ ಹಾಕ್ತಿರುವಂಥದ್ದು.
ಹ್ಞೂ
ಈಗಿರುವಂಥ ಮುನ್ನೂರಾರು ಏನು ಇದಾವೆ ಅಂತ ಹೇಳ್ತಾ ಇದ್ದಾರೆ, ಅದರಲ್ಲಿ ನಾಲ್ಕು ಹೊಸವಾಗಿರೋ ಬಿಟ್ಟರೆ ನಾಲ್ಕು ಹೊಸವಾಗಿದ್ದಾವೆ ಇಲ್ಲ ಗೊತ್ತಿಲ್ಲ. ಒಂದು ಶಿವಮೊಗ್ಗದಲ್ಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಚಿಕ್ಕಬಳ್ಳಾಪುರ, ಇನ್ನೊಂದು ಬೀದರ್, ಇನ್ನೊಂದೆಲ್ಲ ಇದೆ. ಒಟ್ಟು ನಾಲ್ಕು ಹೊಸದಾಗಿ ಆಗ್ತಿರುವಂಥದ್ದು.
ಹ್ಞೂ
ಮಿಕ್ಕಿದ್ದೆಲ್ಲ ಈಗಿರುವಂಥ ಸರ್ಕಾರಿ ಶಾಲೆಗಳಿಗೆ ಕೆ ಪಿ ಎಸ್ ಅಂತ ಬೋರ್ಡ್ ಹಾಕ್ತಾ ಇದ್ದಾರೆ. ಈಗ ಅಲ್ಲಿ ಕೆ ಪಿ ಎಸ್ ಅಂತ ಬೋರ್ಡ್ ಹಾಕಿದ ತಕ್ಷಣ ಅಲ್ಲಿ ಹನ್ನೆರಡನೇ ತರಗತಿ ಇಲ್ಲ, ಹತ್ತನೇ ತರಗತಿ ಹತ್ತನೇ ತರಗತಿ L K G U K G ಪ್ರಾರಂಭ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ಎಲ್ ಕೆ ಜಿನೂ ಇಲ್ಲ, ಯು ಕೆ ಜಿನೂ ಇಲ್ಲ.
ಎಷ್ಟು ಕಡೆ ಮಾಡಿದಾರೆ ಅಂತ ಗೊತ್ತಾದರೆ ಎಲ್ಲಿಯೂ ಪಾರದರ್ಶಕತೆ ಇಲ್ಲ. ಈ ಮುನ್ನೂರಾರು ಕಾಲೇಜುಗಳಲ್ಲಿ L K G U K G ಇದೆಯಾ? ಆ L K G U K ಜಿಗಳಿಗೆ ಶಿಕ್ಷಕರು ತರಬೇತಿ ಪಡೆದಂಥ ಶಿಕ್ಷಕರು ಯಾಕಂದರೆ ಒಂದನೇ ತರಗತಿಗೆ ಬೋಧಿಸುವಂಥ ಶಿಕ್ಷಕರು ಅಲ್ಲಿ ಬೋಧಿಸೋಕ್ಕಾಗೋದಿಲ್ಲ. L K G U K G ಅಂದರೆ ನಾಲ್ಕನೇ ವಯಸ್ಸಿಗೆ ಐದನೇ ವಯಸ್ಸಿಗೆ ಮಕ್ಕಳಿಗೆ ಬೋಧನಾ ಕ್ರಮವೇ ಬೇರೆ ಇರುತ್ತೆ. ಅದೊಂದು ರೀತಿಯ ಶಿಶುಪಾಲನೆಯೇ ನೆಕ್ಸ್ಟ್ ಹಂತ ಆಗಿರುತ್ತೆ.
ಹೌದು.
ಅದು ಇನ್ಫಾರ್ಮಲ್ ಎಜುಕೇಷನ್ ಆಗಿರುತ್ತೆ. ಆ ಇನ್ಫಾರ್ಮಲ್ ಎಜುಕೇಷನ್ ಬೇಕಾದಂಥ ಶಿಕ್ಷಣವೇ ಬೇರೆ, ಕಲಿಕೆ ಬೇರೆ ಇರುತ್ತೆ. ಅದಕ್ಕೆ ಟ್ರೈನ್ ಟೀಚರ್ ಇದ್ದಾರೋ ಗೊತ್ತಿಲ್ಲ. ಆಮೇಲೆ ಇವರು ಇವರ ಕೆ ಪಿ ಎಸ್ನ ಮತ್ತೊಂದು ಆಕರ್ಷಣೆ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿ P U C. P U ಸಿಗೆ ಕಾಲೇಜುಗಳಿದಾವೋ ಗೊತ್ತಿಲ್ಲ. ಯಾಕೆಂತಂದರೆ ಈಗ ಪಿ ಯು ಸಿ ಮಂಡಳಿ ಇದೆ, ಪಿ ಯು ಸಿ ಬೋರ್ಡ್ ಇದೆ, ಪ್ರತ್ಯೇಕವಾದಂಥ ಪಿ ಯು ಸಿ ಬೋರ್ಡ್ ಇದೆ. ಈಗ ಹನ್ನೊಂದು ಹನ್ನೆರಡು ತರ್ತೀವಿ ಅಂದರೆ ಅಲ್ಲಿ ಪಿ ಯು ಸಿ ಬೋರ್ಡ್ ತೆಗಿತಾರೋ, ಯಾವ ಥರ ಇದೆ?
ಹ್ಞೂ
ಇನ್ನು ಪಿ ಯು ಸಿ ಇನ್ನೂ ಬಂದು ಶುರುವಾಗಿಲ್ಲ ಅಲ್ಲಿ. ಇದು ಈ ಸಮಸ್ಯೆ ಇದೆ. ಆಮೇಲೆ ನೀವು ಕೆ ಪಿ ಎಸ್ಗಳೇನು ಮುನ್ನೂರಾರು ಇದಾವಲ್ಲ, ನೀವು ಸುಮ್ಮನೆ ನಾವು ಕೆಲವು ಸ್ನೇಹಿತರು ಅದರಲ್ಲಿರುವಂಥ ಜ ವ್ಯಕ್ತಿಗಳ ಜೊತೆಗೆ ನಾವು ಕೂರಿಸ್ತಾ ಕೇಳಿದಾಗ ಯಾವ ಆಧಾರದಲ್ಲಿ ಎಲ್ಲೆಲ್ಲಿ ಪ್ರಾರಂಭಿಸಿದ್ದಾರೆ ಅಂತಂದರೆ ಅದಕ್ಕೆ ಸ್ಪಷ್ಟೀಕರಣ ಇಲ್ಲ. ಕೆಲವು ಕಡೆಗೆ ಮೂರು ಇದಾವಂತೆ, ಕೆಲವು ಕಡೆಗೆ ಹನ್ನೆರಡು ಇದಾವಂತೆ. ಯಾತಕ್ಕೆಲ್ಲಿ ಹನ್ನೆರಡಿದೆ, ಯಾತಕ್ಕೆ ಇಲ್ಲಿ ಮೂರಿದೆ ಅಂತಂದರೆ ಗೊತ್ತಿಲ್ಲ. ಆಯಾ ಜಿಲ್ಲೆಯ ಶಾಸಕರು ಡಿಮ್ಯಾಂಡ್ ಮಾಡಿದ ತಕ್ಷಣ ಅಲ್ಲಿ ಮೂರು ಕೊಡ್ತಾ ಇದ್ದಾರೋ, ಯಾರು ಹೆಚ್ಚಿಗೆ ಡಿಮ್ಯಾಂಡ್ ಮಾಡ್ತಾರೋ ಹದಿನೈದು ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಎಲ್ಲೆಲ್ಲಿ ಕೆ ಪಿ ಎಸ್ ತೆಗಿಬೇಕು, ಯಾವ ಕಾರಣಕ್ಕೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಇವರಿಗೆ ಅಧಿಕಾರಿಗಳು ಇವ್ರಿಗೆ ಏನು ಹೇಳ್ತಿದ್ದಾರೆ ಅಂದರೆ, ಸರ್ ನೀವು ಕೆ ಪಿ ಎಸ್ ತೆಗೆದುಬಿಡಿ, ಬಲು ದೊಡ್ಡ ಅಟ್ರಾಕ್ಷನಲ್ಲಿ ಇಂಗ್ಲೀಷ್ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಅಂತ ಹೇಳಿದ್ರೆ ಪೋಷಕರು ಬಂದು ಸೇರಿಸ್ತಾರೆ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಆಟೋಮೆಟಿಕಲಿ ಸರ್ಕಾರಿ ಶಾಲೆ ಉಳಿತೇವೆ ಅಂತ ಅವ್ರು ಹೇಳ್ಕೊಟ್ಬಿಟ್ಟಿದ್ದಾರೆ. ಇನ್ನೊಂದು ದೊಡ್ಡ ದುರಂತ ಇವರು ಅರ್ಥ ಮಾಡ್ಕೊಳ್ಳಿ, ಏನು ಇಂಗ್ಲೀಷ್ ಮಾಧ್ಯಮ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ತೆಗೆದುಕೊಂಡಂಥ ಶಿಕ್ಷಕರೇನು ಬೋಧನೆ ಮಾಡ್ತಾ ಇದ್ದಾರೆ, ಅವರಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಬೋಧಿಸುವ ತರಬೇತಿ ಇಲ್ಲ.
ಹ್ಞೂ
ಅವರೆಲ್ಲರೂ ಕನ್ನಡ ಮಾಧ್ಯಮದಲ್ಲಿ ಬೋಧಿಸುವಂಥ ಶಿಕ್ಷಕರಾಗಿ ನೇಮಕಾತಿಗೊಂಡಿರುವಂಥವ್ರು. ಅವ್ರು ಇಂಗ್ಲೀಷ್ ಮಾಧ್ಯಮದಲ್ಲಿ ಬೋಧಿಸಲಿಕ್ಕೆ ಅವ್ರಿಗೆ ತರಬೇತಿ ಇಲ್ಲ ಅಂತಂದರೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಹೇಗೆ ಬೋಧಿಸ್ತಾರೆ? ಆಮೇಲೆ ಇಂಗ್ಲೀಷ್ ಪಠ್ಯಪುಸ್ತಕಗಳಿದಾವ? ಇಲ್ಲ. ಹಂಗಾರೆ ರಾಜ್ಯ ಪಠ್ಯಕ್ರಮ ಇದೆಯಾ? ಸ್ಟೇಟ್ ಸಿಲೆಬಸ್, ಸ್ಟೇಟ್ ಕ್ಯಾರಿಕ್ಯುಲಮ್ ಇದೆಯಾ? ಗೊತ್ತಿಲ್ಲ, ಇಲ್ಲವೇ ಇಲ್ಲ. ಹಂಗಾರೆ ಏನು ಮಾಡ್ತಾ ಇದ್ದಾರೆ? ಇದುವರೆಗೂ ಕನ್ನಡ ಮಾಧ್ಯಮದಲ್ಲಿ ಇರುವಂಥದ್ದು ಸಡನ್ ಇಂಗ್ಲೀಷ್ ಮಾಧ್ಯಮಕ್ಕೆ ಹೋದಾಗ ಇಂಗ್ಲೀಷ್ ಕ್ಯಾರಿಕ್ಯುಲಮ್ ಬೇಕಾಗುತ್ತೆ. ಇಂಗ್ಲೀಷ್ ಕ್ಯಾರಿಕ್ಯುಲಮ್ ತ ರೂಪಿಸೋದಕ್ಕೆ ಏನು ಸಮಿತಿ ರಚನೆ ಆಗಿದೆಯಾ? ಇಲ್ಲ. ತಜ್ಞರು ಇದ್ದಾರಾ? ಇಲ್ಲ. ಪಠ್ಯಪುಸ್ತಕ ರಚನಾ ಸಮಿತಿ ಆಗಿದೆಯಾ? ಇಲ್ಲ. ಹಂಗಾರೆ ಎಲ್ಲಿಂದ ತರ್ತಾ ಇದ್ದಾರೆ? ಎನ್ ಸಿ ಆರ್ ಟಿಯಿಂದ ತಂದು ತೋರಿಸ್ತಾ ಇದ್ದಾರೆ. ನೀವು ಎನ್ ಸಿ ಆರ್ ಟಿಯನ್ನು ಬೋಧಿಸುವ ಹಂತಕ್ಕೆ ಕೆ ಪಿ ಎಸ್ ಶಾಲೆ ಹೋಗಿದೆ ಅಂದರೆ ನೀವು ಉತ್ಕೃಷ್ಟತೆ ಅಂತ ಹೆಂಗೆ ಕರಿತೀರಾ? ಇವ್ರ ಪ್ರಕಾರ ಗುಣಮಟ್ಟ ಅಂದರೆ ಏನು? ಅತ್ಯುತ್ತಮ ಕಟ್ಟಡಗಳು, ಅತ್ಯುತ್ತಮ ಕಟ್ಟಡಗಳು, ಶಿಕ್ಷಕರದ್ದು ಬಿಟ್ಟರೆ ಗುಣಮಟ್ಟವೇ? ಸಿಲೆಬಸ್ಸು, ಪೆಡಗಜಿ, ವ್ಯಾಸಂಗ ಕ್ರಮ ಬೇಕಾಗಿಲ್ವಾ? ಈ ರಾಜ್ಯದ ಪೆಡಗಾಜಿ ಇದ್ದರೆ ಸರ್ಕಾರ ಕೊಡಬೇಕಾಗಿರುವಂಥದ್ದು. ಎನ್ ಸಿ ಆರ್ ಟಿ ಅಂತಂದರೆ ಅದು ಒಂದು ಸೆಂಟ್ರಲೈಸ್ಡ್ ಪೆಡಗಾಜಿ. ಅದು ಅಲ್ಲಿರುವಂತಹ ದೆಹಲಿಯಲ್ಲಿ ಕೂತಿರುವಂಥ I A S ಅಧಿಕಾರಿಗಳು ಈಗಿನ ಮಾರುಕಟ್ಟೆ ವ್ಯವಸ್ಥೆಗೆ ತಕ್ಕಂತೆ ರೂಪಿಸಿರುವಂಥ ಪೆಡಗಾಜಿ. ಅದನ್ನು ತಂದ್ಬಿಟ್ಟು ನೀವು ಈಗ ಅನಾಮತ್ತಾಗಿ ಇಲ್ಲಿ ಇಟ್ಬಿಟ್ರೆ ಆ ಮಕ್ಕಳು ಏನು ಕಲಿಯೋಕ್ಕೆ ಸಾಧ್ಯ ಇದೆ? ಇವ್ರಿಗೊಂದು ಶಿಕ್ಷಣಕ್ಕೆ ಒಂದು ಪೆಡಗಾಜಿ ಒಂದು ಮಹತ್ವನ ಅರ್ಥ ಆಗಿಲ್ವಲ್ಲ. ಪಠ್ಯಗಳ ಆಯ್ಕೆ, ಪಠ್ಯಪುಸ್ತಕಗಳ ರಚನೆ, ಬೋಧನಾ ಕ್ರಮ, ಕಲಿಕಾ ಕ್ರಮ. ಈಗಿರೋ ಶಿಕ್ಷಕರಿಗೆ ಎನ್ ಸಿ ಆರ್ ಟಿ ಪಠ್ಯಗಳು ಬೋಧಿಸುವ ತರಬೇತಿ ಆಗಿದೆಯಾ? ಇಲ್ಲ. ನೋಡಿ ಎಷ್ಟು ಗೊಂದಲಗಳಿದ್ದಾವೆ ಈಗಿರುವಂಥ ಕೆ ಪಿ ಎಸ್ ಶಾಲೆಗಳಲ್ಲಿ ಹೇಳ್ತಿರುವಂಥದ್ದು.
ಈಗ ಕೆ ಪಿ ಎಸ್ ಶಾಲೆಗಳು ಇನ್ನೊಂದಿದೆ, ಸರ್ಕಾರ ಹ್ಞೂ
ಇನ್ನೊಂದು ಇನ್ನೊಂದು ಹೇಳಿ ಮುಗಿಸ್ಬಿಡ್ತೀವಿ. ಈ ಕೆ ಪಿ ಎಸ್ ಶಾಲೆಗೆ ಇನ್ನು ಹೊಸದಾಗಿ ಶುರು ಮಾಡ್ತಾ ಇದ್ದಾರಲ್ವಾ, ಅದಕ್ಕೆ ಇವ್ರು ದುಡ್ಡು ಕೊಡ್ತಾ ಇಲ್ಲ.
ಅದೇ ಅದೇ ನಾ ನಾನು ಅದನ್ನೇ ಹೇಳ್ಕೊಟ್ಟಿದ್ದೆ. ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರ ಒಂದು ಆದೇಶ ಮಾಡಿದೆ. ಆದೇಶದಲ್ಲಿ ಅದೇ ಏನು ಅಂತಂದರೆ, ಈ ಕೆ ಪಿ ಎಸ್ ಸಿ ಶಾಲೆಗಳಿಗೆ ಸರ್ಕಾರದಿಂದ ಯಾವುದೇ ರೀತಿಯ ದುಡ್ಡು ಕೊಡಲ್ಲ ಅಂತ ಹೇಳಿದೆ. ಸೊ ಈಗ ಆ ಶಾಲೆ ಅಥವಾ ಶಾಲಾಭಿವೃದ್ಧಿ ಸಮಿತಿ ಹಣ ಹೊಂದಿಸ್ಕೋಬೇಕು. ಯಾರಿಂದ ಹೊಂದಿಸ್ಕೋಬೇಕು? ಖಾಸಗಿಯವರಿಂದ. ದಾನಿಗಳು ಅಂತ ನಾನು ಕರೀರಿ, ಏನಾದರೂ ಕರೀರಿ, ಸಿ ಎಸ್ ಆರ್ ಫಂಡ್ ಆದರೂ ತಗೊಳ್ಳಿ ಅಥವಾ ಬೇರೆ ವೈಯಕ್ತಿಕವಾಗಾದರೂ ಲಾಭ ತಗೊಳ್ಳಿ. ಬಟ್ ಇದು ಮೊದಲು ನಾವೇನು ಹೇಳಿದ್ವಿ, ಈ ಕ್ರೋಢೀಕರಿಸುವ ಹೆಸರಿನಲ್ಲಿ ಅಥವಾ ವಿಲೀನಗೊಳಿಸುವ ಹೆಸರಿನಲ್ಲಿ ಶಾಲೆಗಳನ್ನು ಮುಚ್ತಾರೆ ಅಂತ. ಬಟ್ ಈಗ ಈ ವಿಷಯಕ್ಕೆ ಬಂದರೆ, ದುಡ್ಡು ಕೊಡೋ ವಿಷಯಕ್ಕೆ ಬಂದರೆ, ಈ ರೀತಿ ಖಾಸಗಿಯವರಿಂದ ತೆಗೆದುಕೊಳ್ಳಿ ದುಡ್ಡು ಅಂತ ಹೇಳುವ ಮುಖಾಂತರ ಶಿಕ್ಷಣ ವ್ಯವಸ್ಥೆಯನ್ನು ಖಾಸಗಿಯವ್ರ ಕೈಗೆ ಇವರಾಗೆ ಕೊಡ್ತಾ ಇದ್ದಾರಾ ಅಂತ.
ಖಂಡಿತ ಖಂಡಿತ ಯಾವುದೇ ಖಾಸಗಿ ಶಿಕ್ಷಣ ಸಂಸ್ಥೆ ಅಥವಾ ಖಾಸಗಿ ವ್ಯಕ್ತಿಗಳು, ಬಂಡವಾಳಶಾಹಿಗಳು ದುಡ್ಡು ಕೊಟ್ಬಿಟ್ಟು ಸರ್ಕಾರಿ ಶಾಲೆಗೋಸ್ಕರ ನಾವು ದುಡ್ಡು ಕೊಡ್ತಿದ್ವಿ ಅಂತಂದರೆ ನಮ್ಮ ನಾವು ನಾವು ಮೂರ್ಖರಾಗ್ತೀವಿ ಅಷ್ಟೇ. ಇದು ಮೊದಲನೇದಾಗಿ. ಎರಡನೇದಾಗಿ, ನೀವು ಈಗ ಒಂದು ಶಿವಮೊಗ್ಗದಲ್ಲಿ ಒಂದು ಕ ಕೆ ಪಿ ಎಸ್ ಶಾಲೆ ಮಾಡಿದ್ದಾರೆ, ಅದಕ್ಕೆ ಹೆಸರಿಟ್ಟಿದ್ದಾರೆ ಶರಣಂ ಭೂಪಾಲ್ ಕೆ ಪಿ ಎಸ್ ಶಾಲೆ ಅಂತ ಹೆಸರಿಟ್ಟಿದ್ದಾರೆ. ಯಾಕಂದರೆ ಅವ್ರು ದಾನ ಮಾಡಿದ್ದಾರೆ. ದಾನ ಮಾಡಿದ ತಕ್ಷಣ ಇಡೀ ಶಾಲೆ ಹೆಸರೇ ಚೇಂಜ್ ಮಾಡ್ತಾ ಇದ್ದಾರೆ. ಒಳಗಡೆಗೆ ಅದರಲ್ಲಿರುವಂಥ ಆಡಳಿತ ಮಂಡಳಿ ಚೇಂಜ್ ಆಗುತ್ತೆ. ಶಿಕ್ಷಕರ ನೇಮಕಾತಿ ಯಾರು ದುಡ್ಡು ಕೊಡ್ತಾರೋ ಅವರ ಆದೇಶಾನುಸಾರವಾಗಿ ನೇಮಕಾತಿಗಳು ಶುರುವಾಗ್ತವೆ. ಇದು ಇಲ್ಲ ಅಂತ ತಿರಸ್ಕಾರ ಮಾಡುವಷ್ಟು ಮಧು ಬಂಗಾರಪ್ಪನವ್ರು ಹೇಳ್ತಾರೆ, ಇದನ್ನು ಅಫಿಡವಿಟಲ್ಲಿ ಹೇಳ್ತಾರೆ, ಇಲ್ಲ ಇದು ಸರ್ಕಾರದ ಆಧೀನದಲ್ಲಿರುತ್ತೆ, ಎಲ್ಲ ನೇಮಕಾತಿಗಳು ಸರ್ಕಾರದ ನಿರ್ದೇಶನ ತತ್ವದಡಿಯಲ್ಲಿ ನೇಮಕಾತಿ ಮಾಡ್ತೀವಿ, ಅಲ್ಲಿ ಮೀಸಲಾತಿ ಪಾಲಿಸ್ತೀವಿ ಅಂತ ಇವ್ರು ಹೇಳ್ತಾರೆ. ನಮ್ಗೆ ಇದಕ್ಕೂ ನಂಬಿಕೆ ಇಲ್ಲ. ಇನ್ನು ಮುಖ್ಯವಾಗಿ ನೀವು ಯಾಕೆ ಇದು ಹೇಳ್ತಾರೆ ಅಂದರೆ, ಎಲ್ಲ ಸರ್ಕಾರಿ ಶಾಲೆಗಳ ಎಸ್ ಡಿ ಎಮ್ ಸಿನಲ್ಲಿ ಆಯಾ ಪೋಷಕರು ಅಧ್ಯಕ್ಷರಾಗ್ತಾರೆ, ಆ ಮಕ್ಕಳ ಪೋಷಕರು.
ಹೌದು.
ಆದರೆ ಕೆ ಪಿ ಎಸ್ ಶಾಲೆಗಳಲ್ಲಿ ಶಾಸಕರು ಅಧ್ಯಕ್ಷರಾಗಿರ್ತಾರೆ, ಎಸ್ ಡಿ ಎಮ್ ಸಿ ಅಧ್ಯಕ್ಷರು. ಅಂದರೆ ಎಲ್ಲಿಂದ ಹೆಂಗೆ ಚೇಂಜ್ ಆಗ್ತಾ ಇದೆ ನೋಡಿ, ಆಡಳಿತ ಮಂಡಳಿಯೇ ಚೇಂಜ್ ಆಗುತ್ತೆ, ಆಮೇಲೆ ಸಂಪೂರ್ಣವಾಗಿ ಖಾಸಗೀಕರಣಗೊಳ್ಳುತ್ತೆ.
ಹ್ಞೂ ಶಾಸಕರ ಅಧ್ಯಕ್ಷರಾದಾಗ ಆಬ್ವಿಯಸ್ಲಿ ಅಲ್ಲಿ ಅವ್ರ ಪಕ್ಷದವ್ರಿಗೆ ಮೆಂಬರ್ ಮಾಡ್ಸೋಕ್ಕೆ ಅಥವಾ ಅವ್ರ ಪಕ್ಷದವರಿಂದ ದೇಣಿಗೆ ಕೊಡ್ಸೋಕ್ಕೆ, ಅವ್ರ ಪಕ್ಷದ ಮಕ್ಕಳಿಗೆ ಸೀಟ್ ಕೊಡ್ಸೋಕ್ಕೆ, ಅಥವಾ ಅವರ ಪಕ್ಷದವ್ರಿಗೆ ಅಥವಾ ಅವ್ರ ಸಿಂಪತೈಸರ್ಸ್ಗೆ ಕೆಲಸ ಕೊಡ್ಸೋಕ್ಕೆ ಇದೆಲ್ಲ ನಡೆಯುತ್ತೆ.
ಇದಕ್ಕೆ ಇದಕ್ಕೊಂದು ಲಿಂಕ್ ಇದೆ ನೋಡಿ. ಇದೇ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ದತ್ತು ಕೊಡು ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ, ಖಾಸಗಿಯವರು ದತ್ತು ಕೊಡ್ತಾ ಇದ್ದಾರೆ.
ಹ್ಞೂ
ಇದಕ್ಕೆ ಲಿಂಕ್ ಆಗುತ್ತೆ. ಶಾಸಕರು ದತ್ತು ಕೊಡ್ತಾರೆ, ದತ್ತು ಯಾರಿಗೆ ಕೊಡ್ತಾರೆ? ಖಾಸಗಿಯವರು ಕೊಡ್ತಾರೆ. ಒಮ್ಮೆ ನೀವು ಕ ಕೆ ಪಿ ಎಸ್ ಶಾಲೆಗಳನ್ನು ಖಾಸಗಿಯವರು ದತ್ತು ಕೊಟ್ಬಿಟ್ರೆ ಅದು ಸರ್ಕಾರಿ ಶಾಲೆಯಾಗಿ ಎಲ್ಲಿ ಉಳ್ಕೊಳ್ಳುತ್ತೆ? ಎಲ್ಲಿ ಉಳ್ಕೊಳ್ಳುತ್ತೆ ಅದು?
ಹೌದು.
ಸೊ ಇದ್ರ ಬದಲು ಇವರು ನೇರವಾಗಿ ನಾವು ನಮ್ಮ ಕೈಲಿ ಅತ್ಯುತ್ತಮ ಗುಣಮಟ್ಟದ ಸರ್ಕಾರಿ ಶಾಲೆಗಳನ್ನು ರೂಪಿಸೋಕ್ಕೆ ಸಾಧ್ಯ ಇಲ್ಲ, ಖಾಸಗಿಯವ್ರ ಕೈ ಕೊಟ್ಬಿಟ್ಟು ನಡೆಸ್ತಾ ಇದೀವಿ ಅಂತ ಅದ್ರ ಹೇಳಿದ್ರೆ ಅದೊಂಥರ ಬೇರೆ ಮಾತಾಗ್ತಾ ಇತ್ತು. ಈ ಥರದ ಒಂದು ದುರಂತಗಳಿದ್ದಾವೆ. ಇದು ಇದು ನಾಲ್ಕು. ಇನ್ನು ಉಳಿದಂತೆ ಉನ್ನತ ದರ್ಜೆಗೇರಿಸುವಂಥ ಕೆ ಪಿ ಎಸ್ ಶಾಲೆಗಳು, ಆ ಉನ್ನತ ದರ್ಜೆಗೇರಿಸುವಂಥ ಶಾಲೆಗಳಲ್ಲಿ ಆ ಶಿಕ್ಷಕರಿದ್ದಾರಾ ಗೊತ್ತಿಲ್ಲ, ಅಲ್ಲಿ ಪಠ್ಯಪುಸ್ತಕಗಳು ಸಹ ಸಪ್ಲೈ ಆಗ್ತಾ ಇದೆಯಾ ಗೊತ್ತಿಲ್ಲ, ಮೂಲಭೂತ ಸೌಕರ್ಯಗಳಿದಾವ, ಶೌಚಾಲಯ ಇದಾವ, ಗ್ರಂಥಾಲಯ ಇದೆಯಾ, ಕಂಪ್ಯೂಟರ್ ಸೌಲಭ್ಯ ಇದೆಯಾ, ಇವೆಲ್ಲ ಬೇಕಲ್ವಾ? ನೀವು ಉತ್ಕೃಷ್ಟ ದರ್ಜೆಯ ಶಿಕ್ಷಣ ಅಂತಂದರೆ ಕಂಪ್ಯೂಟರ್ ಬೇಕು ಈ ಕಾಲಕ್ಕೆ, ಕಂಪ್ಯೂಟರ್ ತರಬೇತಿ ಹೊಂದಂಥ ಆಪರೇಟರ್ಸ್ ಬೇಕಾಗತ್ತೆ, ಟೀಚಿಂಗ್ ಮಾಡೋರು ಬೇಕಾಗತ್ತೆ, ಗ್ರಂಥಾಲಯ ಅತ್ಯುತ್ತಮ ಗುಣಮಟ್ಟದ ಗ್ರಂಥಾಲಯ ಬೇಕಾಗತ್ತೆ, ಆಟಗಳು ಬೇಕಾಗ್ತವೆ. ಪೆಡಗಾಜಿ ಅಂದರೆ ಎಷ್ಟೊಂದೆಲ್ಲ ಇದೆ,
ಅಲ್ಲ, ಈಗ ನೋಡಿ, ಈಗ ಎಕ್ಸಾಕ್ಟ್ಲಿ ನಾನು ಮಧು ಬಂಗಾರಪ್ಪ ಅವ್ರ ವಿಷಯಕ್ಕೆ ಬರ್ತೀನಿ. ಅವ್ರು ಹೇಳಿದ್ರಲ್ಲ, ಸದನದಲ್ಲಿ ಒಂದು ರೀತಿಯಲ್ಲಿ ಸವಾಲು ಹಾಕೋ ರೀತಿ ಮಾತಾಡಿದ್ರು. ನಾನೆಲ್ಲ ಹೇಳಿದ್ದೀನಿ ಶಾಲೆಗಳು ಮುಚ್ತೀವಿ ಅಂತೆಲ್ಲ ಹೇಳಿದ್ರಲ್ಲ, ಅಂದರೆ ಅವ್ರ ಬಾಯಿಂದ ನಾವು ಶಾಲೆಗಳನ್ನು ಮುಚ್ತೀವಿ ಅನ್ನುವಂಥ ಪದಗಳು ಬಂದಿಲ್ಲ.
ಬಂದಿಲ್ಲ.
ಅದು ಉಳಿದಂಥ ಬೇರೆ ಈಗ ಅದೇ ವಿಲೀನಗೊಳಿಸೋದು, ಕ್ರೋಢೀಕರಿಸೋದು ಅಥವಾ ಖಾಸಗಿಯವ್ರ ಕಡೆಯಿಂದ ಧನ ಸಹಾಯ ತೆಗೆದುಕೊಂಡು ನೀವು ಶಾಲೆ ನಡೆಸಿ ಅಂತಂತ ಹೇಳೋ ಮುಖಾಂತರ ಪರೋಕ್ಷವಾಗಿ ಶಾಲೆಗಳು ಮುಚ್ಚಲಿಕ್ಕೆ ಸರ್ಕಾರವೇ ಕುಮ್ಮಕ್ಕು ಕೊಡ್ತಿದೆಯಾ ಅಂತ.
ಅಲ್ಲ, ಕೆ ಪಿ ಎಸ್ ನೀವು ನಡೆಸ್ಬೇಕಂದ್ರೆ ನೀವು ಶಾಲೆ ಮುಚ್ಚಲೇಬೇಕಾಗತ್ತೆ. ಯಾಕಂತಂದರೆ ಇವರ ಒಂದು ಅಂಕಿಅಂಶನೇ ನೋಡ್ತೀವಿ, ಇವರೇ ಕೊಟ್ಟರೆ ಅಂಕಿಅಂಶ ನೋಡಿ, ಕರ್ನಾಟಕದಲ್ಲಿ ಹತ್ತೊಂಬತ್ತು ಸಾವಿರದ ಆರುನೂರ ಮೂರು ಕಿರಿಯ ಪ್ರಾಥಮಿಕ ಶಾಲೆಗಳಿದ್ದಾವೆ, ಇಪ್ಪತ್ತೊಂದು ಸಾವಿರದ ಆರುನೂರ ಎಪ್ಪತ್ತಾರು ಹಿರಿಯ ಪ್ರಾಥಮಿಕ ಶಾಲೆಗಳಿದ್ದಾವೆ, ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೈದು ಹೈಸ್ಕೂಲುಗಳಿದ್ದಾವೆ. ಇವರ ಪ್ರಕಾರ ಕಳೆದ ಹತ್ತು ವರ್ಷಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಎನ್ರೋಲ್ಮೆಂಟ್ ಕಡಿಮೆ ಆಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ನೈನ್ಟೀನ್ ಪರ್ಸೆಂಟ್ ಗ್ರಾಸ್ ಎನ್ರೋಲ್ಮೆಂಟ್ ದಾಖಲಾತಿ ಕಡಿಮೆ ಆಗಿದೆ. ಖಾಸಗಿ ಶಾಲೆಗಳಲ್ಲಿ ಟ್ವೆಂಟಿ ನೈನ್ ಪರ್ಸೆಂಟ್ ಹೆಚ್ಚಾಗಿದೆ ದಾಖಲಾತಿ. ನೋಡಿ, ಇನ್ನೂ ಕೆ ಪಿ ಎಸ್ನ ವ್ಯವಸ್ಥೆ ಶುರುವಾಗಿಲ್ಲ, ಶಾಲೆಗಳ ವಿಲೀನಗೊಳಿಸುವಿಕೆ, ಕ್ರೋಢೀಕರಣಗೊಳಿಸುವಿಕೆ ಅವು ಶುರುವಾಗಿಲ್ಲ. ಅಷ್ಟರಲ್ಲಿ ಹತ್ತು ವರ್ಷಗಳಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಸರ್ಕಾರಿ ಶಾಲೆಗಳಿಗೆ ಗ್ರಾಸ್ ಎನ್ರೋಲ್ಮೆಂಟ್ ರೇಟ್ ಕಡಿಮೆ ಆಗಿದೆ, ಖಾಸಗಿ ಶಾಲೆಯಲ್ಲಿ ಇಪ್ಪತ್ತೊಂಬತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಅವರು ಕೊಟ್ಟಿರುವ ಅಂಕಿಅಂಶಗಳ ಪ್ರಕಾರನೇ ಕರ್ನಾಟಕದಲ್ಲಿ ಮಕ್ಕಳ ಎನ್ರೋಲ್ಮೆಂಟ್ ಸಂಖ್ಯೆ ಹೇಳ್ತಾ ಇದ್ದೀನಿ ನೋಡಿ, ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಲವತ್ತೇಳು ಪಾಯಿಂಟ್ ಒಂದು ಲಕ್ಷ ಏನಿತ್ತು ಮಕ್ಕಳ ಸಂಖ್ಯೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ವರ್ಷಕ್ಕೆ ಹತ್ತು ವರ್ಷಗಳಲ್ಲಿ ಮೂವತ್ತೆಂಟು ಪಾಯಿಂಟ್ ಎರಡು ಲಕ್ಷಕ್ಕೆ ಇಳಿದಿದೆ, ಹತ್ರ ಹತ್ರ ನೈನ್ಟೀನ್ ಪರ್ಸೆಂಟ್ ಕಡಿಮೆ ಆಗಿದೆ. ಅದೇ ರೀತಿ ಖಾಸಗಿ ಶಾಲೆಗಳಲ್ಲಿ ನೋಡಿದ್ರೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಮೂವತ್ತಾರು ಪಾಯಿಂಟ್ ಮೂರು ಲಕ್ಷ ಇದ್ದಂಥ ಮಕ್ಕಳ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವರ್ಷಕ್ಕೆ ನಲವತ್ತೇಳು ಲಕ್ಷಕ್ಕೆ ಏರಿದೆ, ಇಪ್ಪತ್ತೊಂದು ಪರ್ಸೆಂಟ್ ಜಾಸ್ತಿ ಆಗಿದೆ. ಇದು ಈಗಿರುವಂಥ ವ್ಯವಹಾರ, ಈ ಥರ ಅವರೇ ಹೇಳ್ತಾ ಇದ್ದಾರೆ. ಆಮೇಲೆ
ಅಲ್ಲ ಸರ್, ಇಲ್ಲಿ ಒಂದು ಅಂಶ ಭಾಳ ಸ್ಪಷ್ಟವಾಗಿದೆ.
ಹಾಂ
ಏನಪ್ಪ ಅಂದರೆ, ಇವರು ಆಯಿತು ಕೆ ಪಿ ಎಸ್ ಶಾಲೆಗಳನ್ನು ಮಾಡಿ ಯಾಕೆ ಜನ ಸರ್ಕಾರಿ ಶಾಲೆಗಳನ್ನ ಬಿಟ್ಟು ಖಾಸಗಿ ಶಾಲೆಗಳಿಗೆ ಹೋಗ್ತಿದ್ರು? ಒಂದು ಉತ್ಕೃಷ್ಟವಾದಂತಹ ಶಿಕ್ಷಣ, ಇಂಗ್ಲೀಷ್ ಶಿಕ್ಷಣ, ಅಲ್ಲಲ್ಲ ಇರಲಿ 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 ಅದೇ ಅದೇ ಇಂಗ್ಲೀಷ್ ಶಿಕ್ಷಣ ಮತ್ತು ಕಂಪ್ಯೂಟರ್ ಜ್ಞಾನ ಸಿಗುತ್ತೆ ಅನ್ನೋ ಕ ಅಂತ ನಂಬ್ಕೊಂಡು ಅಂತ ನಂಬಿಕೊಂಡು ಶಿಕ್ಷಕರಿರ್ತಾರೆ, ಮೂಲಸೌಕರ್ಯಗಳಿರ್ತವೆ ಅಂತ ನಂಬಿಕೊಂಡು ಬೇರೆ ಖಾಸಗಿ ಶಾಲೆಗಳಿಗೆ ಸೇರಿಸ್ತಿದ್ರು.
ಅಲ್ಲ, ನಂಬಿಕೆ ಅದು ಇದೆಲ್ಲ ಶಿಕ್ಷಕರಿರ್ತಾರೆ ಅಲ್ಲ, ಅದ್ರ ಜೊತೆ ಸೇರಿಸ್ತೀನಿ. ಮೊನ್ನೆ ಪ್ರಜಾಣದ ವರದಿ ಬಂದಿದೆ, ಯಾರ್ಯಾರು ಖಾಸಗಿ ಶಾಲೆಗೆ ಹೋಗ್ತಿದ್ದಾರೆ, ಸರ್ಕಾರಿ ಶಾಲೆಗೆ ಹೋಗ್ತಿರೋ ಒಂದು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ.
ಹ್ಞೂ
ಐವತ್ತು ಸಾವಿರಕ್ಕಿಂತ ಕಡಿಮೆ ಆದಾಯ ಇರುವಂಥವರು ಸರ್ಕಾರಿ ಶಾಲೆಗೆ ಬರ್ತಾ ಇದ್ದಾರೆ. ಐವತ್ತು ಸಾವಿರದಿಂದ ಒಂದು ಲಕ್ಷ ಅರೌಂಡ್ ಆದಾಯ ಇರುವಂಥವ್ರು ಸೆವೆಂಟಿ ಪರ್ಸೆಂಟ್ ಸರ್ಕಾರಿ ಶಾಲೆಗೆ ಹೋಗ್ತಾರೆ, ತರ್ಟಿ ಪರ್ಸೆಂಟ್ ಖಾಸಗಿ ಶಾಲೆಗೆ ಹೋಗ್ತಾ ಇದ್ದಾರೆ. ಒಂದು ಲಕ್ಷಕ್ಕಿಂತಲೂ ಹೆಚ್ಚಿಗೆ ಅಧಿಕ ಆದಾಯ ಇರುವಂಥವ್ರು ಸಂಪೂರ್ಣವಾಗಿ ಖಾಸಗಿ ಶಾಲೆಗೆ ಹೋಗ್ತಾ ಇದ್ದಾರೆ. ಇದು ಸ್ಪಷ್ಟವಾಗಿ ಇದು ವರ್ಗ ಆಧಾರಿತವಾಗಿಯೂ ಇದೆ. ಅಂದರೆ ಸರ್ಕಾರಿ ಅಂದರೆ ಆದರೆ ವಾರ್ಷಿಕ ವರಮಾನ ಅಥವಾ ಮಾಸಿಕ ವರಮಾನ ಹೆಚ್ಚಿರುವಂಥವ್ರು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕಳಿಸಿದರೆ ಅದೊಂದು ಕೀಳಂತ ಭಾವಿಸ್ತಾ ಇದ್ದಾರೆ.
ಅಲ್ಲಲ್ಲ, ಇಲ್ಲಿ ನೋಡಿ, ಅದೇ
ಅದು ಒಂದು ಮುಖ್ಯ ಕಾರಣ.
ಹ್ಞೂ
ಇಲ್ಲಿ ಇದೊಂದು ಸ್ಟೇಟಸ್ ಕೋ ಸ್ಟೇಟಸ್ ಲೆವೆಲ್ಗೆ ಹೋಗ್ಬಿಟ್ಟಿದೆ.
ಅಲ್ಲ ನೋಡಿ, ಹಂಗಾಗಿ ಈಗ ಇನ್ ಕೇಸ್ ಶಾಲೆಗಳನ್ನ ಮುಚ್ಚಿದ್ರೆ ಹೊಡೆತ ಯಾರಿಗೆ?
ಹಾಂ, ಹೌದು
ಬಡವ್ರಿಗೆ, ಹಾಂ, ಆಮೇಲೆ ಬಡಸ್ತರಿಗಿನ್ನ ಕೆಳಗಿರುವಂಥವ್ರಿಗೆ ಅಲ್ವಾ ಶಾಲೆಗಳು ಮುಚ್ಚಿದ್ರೆ.
ಹೌದು ಹೌದು ಹೌದು
ನಾನೀಗ ಪಬ್ಲಿಕ್ ಶಾಲೆಗಳ ವಿಷಯಕ್ಕೆ ಬಂದಲ್ಲ ಬಂದರೆ ಕೆ ಪಿ ಎಸ್ ಶಾಲೆಗೆ ಇವರು ಈಗ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಇಷ್ಟೆಲ್ಲ ಸಿಗುತ್ತೆ ಅಂತ ಕಳಿಸ್ಕೊಡ್ತಾಯಿದ್ರು.
ಹೌದು ಹೌದು.
ಅದಕ್ಕೂ ಮೀರಿದಂತೆ ಕೆ ಪಿ ಎಸ್ ಶಾಲೆಯಲ್ಲಿ ಏನಿದೆ ಅಟ್ರಾಕ್ಷನು?
ಇಂಗ್ಲೀಷ್ ಮಾಧ್ಯಮ
ಇಂಗ್ಲೀಷ್ ಮಾಧ್ಯಮ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲೂ ಇದೆಯಲ್ಲ.
ಇಲ್ಲಿ ಫ್ರೀ ಸಿಗುತ್ತಲ್ಲ, ಸರ್ಕಾರಿ ಶಾಲೆ ಅಲ್ಲ, ಬಿಸಿ ಊಟ ಸಿಗುತ್ತೆ, ಫ್ರೀ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಬಟ್ ಅದರಿಂದ ಅವರು ಮಕ್ಕಳು ಮತ್ತಷ್ಟು ವಂಚಿತರಾಗಿ, ಆಗಲೇ ಹೇಳ್ತಾ ಇದ್ದೀನಲ್ಲ, ಇತ್ತ ಅವರು ಕನ್ನಡವನ್ನೂ ಕಲಿಯೋದಿಲ್ಲ, ಇಂಗ್ಲೀಷ್ ಮಾಧ್ಯಮದ, ಯಾಕಂದರೆ ಅಲ್ಲಿ ಶಿಕ್ಷಕರಿಲ್ಲ, ಶಿಕ್ಷಕರಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಬೋಧಿಸುವ ಯಾವ ಕ್ಷಮತೆ ಇಲ್ಲ, ತರಬೇತಿ ಕೊಟ್ಟಿಲ್ಲ, ಪಠ್ಯ ಮತ್ತು ಅದೇ ಹೇಳಿದ್ದೇ ರಿಪೀಟ್ ಆಗಬೇಕಾಗತ್ತೆ.
ಹ್ಞೂ
ಯಾವ ರೀತಿಯಲ್ಲಿ ಮಕ್ಕಳು ಉತ್ತಮ ಶಿಕ್ಷಣ ಕೊಡೋಕ್ಕೆ ಸಾಧ್ಯ ಇಂಗ್ಲೀಷ್ ಮಾಧ್ಯಮದಲ್ಲಿ? ಬೋಧಿಸೋರು ಬೇಕಲ್ಲ, ಪಠ್ಯಪುಸ್ತಕಗಳು ಬೇಕಲ್ಲ, ಅದು ಸಿಗ್ತಾ ಇಲ್ಲ. ಆಮೇಲೆ ಇವರೇ ಹೇಳಿದ್ದಾರೆ ರಿಪೋರ್ಟ್ ಪ್ರಕಾರ ಕಳೆದ ಹತ್ತು ವರ್ಷಗಳಲ್ಲಿ ನೈನ್ ಪ್ರಾಥಮಿಕ ಶಿಕ್ಷಣದಲ್ಲಿ ಒಂದು two point five percent dropout ಆಗ್ತಾ ಇದ್ದಾರೆ. ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಅರ್ಥ ಮಾಡ್ಕೊಂಡ್ರೆ ಐದನೇ ತರಗತಿಯಿಂದ ಆರನೇ ತರಗತಿ ಹೋಗೋಷ್ಟೊತ್ತಿಗೆ ಎರಡೂವರೆ ಪರ್ಸೆಂಟ್ ಡ್ರಾಪ್ಔಟ್ ಆಗ್ತಾ ಇದ್ದಾರೆ.
ಹ್ಞೂ
ಹೈಸ್ಕೂಲಲ್ಲಿ two point nine one percent dropout ಆಗ್ತಾ ಇದ್ದಾರೆ. ನೀವು ಕೆ ಪಿ ಎಸ್ ಶಾಲೆಗಳನ್ನ ಮಾಡೋಕ್ಕೆ ಶುರು ಮಾಡಿದ್ರೆ ಡ್ರಾಪ್ಔಟ್ ಸಂಖ್ಯೆ ಹೆಚ್ಚಾಗುತ್ತೆ. ಈ ಡ್ರಾಪ್ಔಟ್ ಆಗ್ತಿಲ್ಲ ಬಹುತೇಕರು ದಲಿತರು, ಅಲೆಮಾರಿಗಳು ಮಕ್ಕಳೇ, ಸಮುದಾಯದ ಮಕ್ಕಳೇ ಇರ್ತಾರೆ ಹೊರತಾಗಿ ಇನ್ಯಾರು ಇರೋಕ್ಕೆ ಸಾಧ್ಯ. ಅದರಲ್ಲಿಯೂ ಹೆಣ್ಮಕ್ಳು ಜಾಸ್ತಿ ಡ್ರಾಪ್ಔಟ್ ಆಗ್ತಾ ಇದ್ದಾರೆ.
ಹ್ಞೂ
ಈ ಕೆ ಪಿ ಎಸ್ ಶಾಲೆಗಳಲ್ಲಿ ಏನಾಗ್ತಾ ಇದೆ ಅಂತಂದರೆ ಸುತ್ತಮುತ್ತ ಇರುವಂತಹ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಸ ಗ್ರಾಮಗಳಲ್ಲಿರುವಂತಹ ಶಾಲೆಗಳನ್ನು ಇದ್ರ ಜೊತೆ ಮರ್ಜ್ ಮಾಡಿಬಿಡ್ತಾರೆ. ಭಾಳ ಸ್ಪಷ್ಟವಾಗಿದಂಥದ್ದು. ಮರ್ಜ್ ಮಾಡಿದ ತಕ್ಷಣ ಆ ಮಕ್ಕಳು ಈ ಐದು ಕಿಲೋಮೀಟರ್ ದೂರದಲ್ಲಿ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಭಾರತ ಕರ್ನಾಟಕದಂಥ ರಾಜ್ಯದಲ್ಲಾಗಲಿ ಭಾರತದ ಯಾವುದೇ ಗ್ರಾಮಗಳಲ್ಲಿ ಮಕ್ಕಳು ಹೋಗೋಕ್ಕೆ ಸಾಧ್ಯವೇ ಇಲ್ಲ.
ಕೆಲವು ಕಡೆ ಹೋಗ್ಬೋದು, ಕೆಲವು ಕಡೆ ಹೋಗದೆ ಇರ್ಬೋದು. ಬಟ್ ಪ್ರಾಬ್ಲಮ್ ಆಗೋದು ಒಂದ್ಸಗೆ ನೀವು ಹೇಳ್ದಂಗೆ ಹೆಣ್ಮಕ್ಳಿಗೆ ಮತ್ತು ಕೆಳ ಸಮುದಾಯದ
ಅಲ್ಲ, ಪೋಷಕರು ಹೆಣ್ಮಕ್ಳು ಕಳಿಸೋದಾರೆ ಐದು ಐದು ಕಿಲೋಮೀಟರ್ ದೂರ ಮಕ್ಕಳನ್ನ.
ಹ್ಞೂ
ಸ್ಥಳೀಯವಾಗಿದ್ದರೆ ಮಾತ್ರ ಬೆಳಗ್ಗೆ ಹೋಗಿ ಮಧ್ಯಾಹ್ನ ಬರ್ತಾಳೆ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ ಹೊರತಾಗಿ ಐದು ಕಿಲೋಮೀಟರ್ ದೂರ ಮಕ್ಕಳನ್ನ ಕಳ್ಸೋಕ್ಕೆ ಸಾಧ್ಯವೇ ಇಲ್ಲ. ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿಂತ ನಗೆಪಾಟಲು ನಾವು ಎಲ್ಲಿ ನೋಡಿಲ್ಲ. ನೀವು ಶಿವಮೊಗ್ಗ ಜಿಲ್ಲೆಗೆ ಹೋಗಿ, ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಗಿ, ಅಲ್ಲಿ ಪ್ರೈವೇಟ್ ಪ್ರೈವೇಟ್ ಬಸ್ಗಳ ಸಂಖ್ಯೆ ಅತಿ ಹೆಚ್ಚಿದೆ.
ಹ್ಞೂ
ಸರ್ಕಾರಿ ಬಸ್ಗಳಿಲ್ಲ ಇವತ್ತಿಗಲ್ಲಿ. ಅಲ್ಲಿಯೇ ಸರ್ಕಾರಿ ಬಸ್ಗಳು ಇಲ್ಲದಂಥ ಸಂದರ್ಭದಲ್ಲಿ, ಅಂದರೆ ಮಾಮೂಲಿ ಟ್ರಾನ್ಸ್ಪೋರ್ಟೇಷನ್ಗೆ K S R T C ಬಸ್ಗಳು ಇಲ್ಲದ ಸಂದರ್ಭದಲ್ಲಿ ಈ ಶಾಲೆಗೋಸ್ಕರ ಎಲ್ಲಿಂದ ಕೊಡ್ತಾರೆ?
ಆಮೇಲೆ ಸರ್ಕಾರದಲ್ಲಿ ಅತ್ಯಂತ ಹೆಚ್ಚು ಲಾಸಲ್ಲಿ ನಡೀತಿರುವಂಥ ಒಂದು ಇಲಾಖೆ ಸಾರಿಗೆ ಇಲಾಖೆ.
ಸಾರಿಗೆ ಇಲಾಖೆ ಅದು ಒಂದು.
ಹ್ಞೂ
ಈಗ ನೀವು ಐದು ಸುತ್ತಮುತ್ತ ಫಾಸಲೆಯಲ್ಲಿ ಒಂದು ಐದು ಐದು ಗ್ರಾಮಗಳಲ್ಲಿ ಶಾಲೆಗಳು ಮುಚ್ಚಿಬಿಟ್ರೆ ಸರ್ಕಾರಿ ಬಸ್ ಕೊಡ್ತಾರಂತ ಒಂದು ವೇಳೆ ಒಪ್ಕೊಂಡ್ರೆ, ನಾವು ಊಹೆಗೂ ಚರ್ಚೆಗೋಸ್ಕರ ಒಪ್ಕೊಂಡ್ರೆ, ಅವ್ರು ಬೆಳಿಗ್ಗೆ ಆರು ಗಂಟೆಗೆ ಒಂದು ಗ್ರಾಮದಿಂದ ಬಿಡಬೇಕು, ಎರಡು ಆರೂವರೆಗೆ ಇನ್ನೊಂದು ಗ್ರಾಮಕ್ಕೆ ಬರಬೇಕು.
ಹ್ಞೂ
ಅಂದರೆ ಐದು ಎಲ್ ಕೆ ಜಿ ಅಂತ ನಾಲ್ಕನೇ ವಯಸ್ಸಿನ ಮಕ್ಕಳು ಐದು ಗಂಟೆಗೆ ಎದ್ದೇಳಬೇಕು. ಐದು ಗಂಟೆಗೆ ಎದ್ದು ಈ ರೀತಿ ಏನು ಕೆಲಸ ಮಾಡುವ ರೀತಿ ಎಂಟುವರೆಗೆ ಹೋಗಬೇಕಾದ ಶಾಲೆಗೆ ಐದು ಗಂಟೆಗೆ ಎದ್ದು ಈ ಥರ ಬರಬೇಕು ಅವರು.
ಹ್ಞೂ
ಇದು ಸಾಧ್ಯವೇ? ಅಲ್ಲಿ ಒಳಗಿರುವಂಥವ್ರು ಹೇಳ್ತಾ ಇದ್ದಾರೆ, ಇಲ್ಲ ಸರ್ ಇವರು ಟ್ರಾನ್ಸ್ಪೋರ್ಟೇಷನ್ ಕೊಡೋದಿಲ್ಲ, ಟ್ರಾನ್ಸ್ಪೋರ್ಟೇಷನ್ ಅಲೋವೆನ್ಸ್ ಕೊಡ್ತಾರಂತ ಒಂದು ಮಾತು ಹೇಳ್ತಾ ಇದ್ದಾರೆ. ಅಲೋವೆನ್ಸ್ ಕೊಡೋವಂತ ಹೋಗಿದ್ದೆ ಅಂದರೆ ಇವ್ರಿಗೆ ಎಲ್ಲಿ ಅಲೋವೆನ್ಸ್ ತೊಗೊಂಡು ಓದ್ತಕ್ಕಾಗತ್ತಾ? ಅಂದರೆ ಏನೂ ಸ್ಪಷ್ಟೀಕ ಈ ಮಧು ಬಂಗಾರಪ್ಪನ ಹೇಳಿದ್ದಾರೆ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ ಅಂತ ಉಡಾಫೆಲ್ ಮಾತಾಡ್ತಾ ಇದ್ದಾರೆ.
ಹೌದು, ಸದನದಲ್ಲೂ ಹೇಳಿದರು. ಹ್ಞೂ
ಉಡಾಫೆಲ್ ಮಾತಾಡ್ತಿದ್ದಾರೆ ಅಂದರೆ ಏನರ್ಥ? ಅಂಬೇಡ್ಕರ್ ಹೇಳಿದ್ದೇನು, ಪ್ರತಿ ಹಳ್ಳಿಗಳಲ್ಲಿ ಗ ದೇವಸ್ಥಾನದಲ್ಲಿ ಗಂಟೆ ಹೆಂಗೆ ಬಾರಿಸೋದು, ಅದಕ್ಕಿಂತ ಹೆಚ್ಚಿಗೆ ಶಾಲೆಗಳಲ್ಲಿ ಗಂಟೆ ಬಾರಿಸ್ಬೇಕಂತ ಹೇಳ್ತಾ ಇದ್ದಾರೆ. ಪ್ರತಿ ಮಗು ಹಳ್ಳಿಗಳ ಒಂದು ಶಾಲೆ ಗಂಟೆ ಬಾರಿಸ್ಬೇಕಂತ ಹೇಳಿರುವಂಥ ಆಮೇಲೆ ಒಂದು ಮಗುವು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಯಾವುದೇ ಒಂದು ಮಗು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನುವಂಥದ್ದು ಇವರ ನೀತಿ ಆಗಬೇಕಾಗಿತ್ತು. ಅದರ ಆಧಾರದಲ್ಲಿ ಮಕ್ಕಳ ಸಂಖ್ಯೆ ಯಾತಕ್ಕೆ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಸಮೀಕ್ಷೆ ಮಾಡಬೇಕಾಗಿತ್ತು. ಪ್ರಾದೇಶಿಕವಾಗಿ ನೀವು ನೋಡಿ, ನೀವು ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಬಂದರೆ, ಯಾದಗಿರಿ ಜಿಲ್ಲೆಗೆ, ರಾಯಚೂರು, ಕೊಪ್ಪಳಕ್ಕೆ ಬಂದರೆ ಅತಿ ಹೆಚ್ಚಿನ ಸಂಖ್ಯೆಯ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಇದ್ದಾರೆ. ಒಂದೊಂದು ಸರ್ಕಾರಿ ಶಾಲೆ ಐನೂರು ಮಕ್ಕಳಿದ್ದಾರೆ, ಅಲ್ಲಿ ಟೀಚರ್ಸ್ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ನೀವು ಈ ಕಡೆ ದಕ್ಷಿಣ ಕರ್ನಾಟಕ ಕಡೆ ಬಂದರೆ ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಅಥವಾ ಹಾಸನ ಕಡೆ ಬಂದರೆ ಅಲ್ಲಿ ಕಿಲೋಮೀಟ್ರಿಗೆ ಮೂರು ಎರಡು ಮೂರು ಸರ್ಕಾರಿ ಶಾಲೆ ಇದೆ, ಅಲ್ಲಿ ಮಕ್ಕಳಿಲ್ಲ. ಈ ಥರದ ಅಸಮೋ ಅಸಮತೋಲನ ಇದೆ ಇಲ್ಲಿ.
ಹ್ಞೂ ಹ್ಞೂ
ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಲ್ವ? ಯಾಕೆ ಯಾದಗಿರಿ ಶಿಕ್ಷಕರು ಹೋಗ್ತಾ ಇಲ್ಲ? ಹೈದರಾಬಾದ್ ಕರ್ನಾಟಕಕ್ಕೆ ಯಾವ ಶಿಕ್ಷಕರು ಹೋಗೋಕ್ಕೆ ತಯಾರಿಲ್ಲ? ಇಲ್ಲಿ ಶಿಕ್ಷಕರು ಪಾಠಗಳು ಮಾಡ್ತಾ ಇಲ್ಲ,
ಅಲ್ಲ, ಅದು ಸರ್ಕಾರ ಪಾಲಿಸಿ ಮಾಡ್ಬೇಕಾದಷ್ಟೇ.
ಮಾಡಿಲ್ವಲ್ಲ.
ಹ್ಞೂ
ಶಿಕ್ಷಕರನ್ನ ಇವ್ರು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಅನೇಕ ಕಡೆಗಳಿಗೆ ಶಿಕ್ಷಕರು ಪಾಠ ಮಾಡ್ತಿಲ್ಲ ಅಂತ ದೂರುಗಳಿದ್ದಾವೆ. ಅನೇಕ ಕಡೆಗಳಿಗೆ ಅನೇಕ ಕಡೆಗಳಿಗೆ ಶಿಕ್ಷಕರು ನಲವತ್ತು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡ್ತಾ ಇದ್ದಾರೆ.
ಅಲ್ಲ, ಅದನ್ನೆಲ್ಲ ಒಂದು ವೈಜ್ಞಾನಿಕ ಮಾದರಿನಲ್ಲಿ ಅವ್ರು ಮಾಡಿದಾರಾ ಇಲ್ವಾ ಅಂದರೆ ಅದಕ್ಕೆಲ್ಲ ಕ ಈಗಂತೂ ಕಂ ಕಂಪ್ಯೂಟರೈಸ್ ಮಾ ಎಕ್ಸಾಕ್ಟ್ಲಿ.
ಜವಾಬ್ದಾರಿ ಅಲ್ವಾ ಈ ಶಿಕ್ಷಣ ಇಲಾಖೆ ಜವಾಬ್ದಾರಿ ತಾನೆ.
ಹ್ಞೂ
ಈಗ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವ ರೀತಿ ಶಿಕ್ಷಕರಿಂದ ಕೆಲಸ ತಗೊಳ್ತಾರೆ, ಇಲ್ಲಿ ತೊಗೊತಾ ಇದ್ದಾರಾ? ಅದ್ರ ಬಗ್ಗೆ ಇವರಲ್ಲಿ ಸ್ಪಷ್ಟತೆ ಇಲ್ಲ, ಇವರಲ್ಲಿ ದಕ್ಷತೆ ಇಲ್ಲ, ಆಡಳಿತ ನಡೆಸುವ ದಕ್ಷತೆ ಇಲ್ಲ, ಇವರ ವೈಫಲ್ಯಗಳು.
ಇವರ ವೈಫಲ್ಯ ಮುಚ್ಕೊಳ್ಳೋದಕ್ಕೆ ಇವರು ಮಕ್ಕಳ ಕಡಿಮೆ ನೆಪ ಇದೆ ಅಂತ ಹೇಳ್ಬಿಟ್ಟು ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಇವರು ಶಾಲೆಗಳನ್ನು ಮುಚ್ಚೋದಂತೂ ನಿಜ. ಇವರು ಎಷ್ಟೇ ಹೇಳಿದ್ರು ಸಹ ನಾವು ಯಾರೂ ನಂಬಕ್ಕೆ ಸಾಧ್ಯ ಇಲ್ಲ. ಸರ್ಕಾರದ ಬಜೆಟ್ನಲ್ಲಿ ಮೂವತ್ತೊಂದು ಸಾವಿರ ಕೋಟಿ ಕೊಟ್ಟಿದ್ದಾರೆ ಈ ಬಾರಿಯ ಬಜೆಟಲ್ಲಿ. ನಾಲ್ಕು ಲಕ್ಷದ ನಾಲ್ಕು ಲಕ್ಷ ಕೋಟಿ ಬಜೆಟ್ ವೆಚ್ಚದಲ್ಲಿ ಬರೀ ಮೂವತ್ತೊಂದು ಸಾವಿರ ಕೋಟಿ ಅಂದರೆ ಹತ್ತತ್ರ ಹತ್ತುವರೆ ಪರ್ಸೆಂಟ್ ಮಾತ್ರ ಕೊಡ್ತಾ ಇದ್ದಾರೆ. ಹತ್ತುವರೆ ಪರ್ಸೆಂಟ್ ಅಂದರೆ ಏಯ್ಟಿ ಪರ್ಸೆಂಟ್ ಬರೀ ವೇತನಕ್ಕೆ ಹೋಗುತ್ತೆ. ಇವರು ಇನ್ನು ಕೆ ಪಿ ಎಸ್ ಶಾಲೆ ನಡೆಸೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಆ ಥರ ಅವರು ಸುತ್ತೋಲೆ ಕೊಡ್ತಿರೋದು, ನಮ್ಮ ಕೈಲಿ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಇವರು ಟ್ರಾನ್ಸ್ಪೋರ್ಟೇಷನ್ ಎಲ್ಲಿ ಕೊಡ್ತಾರೆ? ಇಲ್ಲಿ ಯಾವ ರೀತಿ ಮಕ್ಕಳನ್ನ ಓದಿಸ್ತಾರೆ ಇವರು? ನೀವು ಗ್ರಾಮಗಳಲ್ಲಿ ಶಾಲೆಗಳಲ್ಲಿ ಮಕ್ಕಳು ಶಾಲೆಗಳು ಮುಚ್ಚಿಬಿಡ್ತು ಅಂತಂದರೆ ಶಾ ಸಂಪೂರ್ಣವಾಗಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ.
Thank you sir. ವೀಕ್ಷಕರೇ, ಇಷ್ಟೊತ್ತು ರಾಜ್ಯದ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಮತ್ತು ಈ ಥರ ಶಾಲೆಗಳನ್ನು ಮುಚ್ಚಿದ್ರೆ ಯಾರ ಮೇಲೆ ಅದು ಹೆಚ್ಚು ಪರಿಣಾಮವನ್ನು ಬೀರುತ್ತೆ? ಬಡವ್ರ ಮೇಲೆ, ಮಧ್ಯಮ ವರ್ಗದವ್ರ ಮೇಲೆ, ಹೆಣ್ಮಕ್ಳ ಮೇಲೆ ಮತ್ತು ಕೆಳ ವರ್ಗದವ್ರ ಮೇಲೆ, ಹಿಂದುಳಿದವ್ರ ಮೇಲೆ. ಈ ಥರದ ಭಾಳ ಗಂಭೀರ ಸಮಸ್ಯೆ ಇದೆ. ಶಿಕ್ಷಣ ಸಚಿವರು ಉತ್ತರ ಕೊಡಬೇಕು, ಸ್ಪಷ್ಟೀಕರಣವನ್ನು ಕೊಡಬೇಕು. ಯಾವಾಗ ಕೊಡ್ತಾರೋ ಏನೋ ಕಾದು ನೋಡಬೇಕು. ಅದಕ್ಕೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ವಿಡಿಯೋ ಇಷ್ಟ ಆದರೆ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.
Thank you.